ಮಳೆ ಬರ್ತಾ ಇದೆ.
ಅಪ್ಪ ಬ್ಯಾಗ್ ಬೇರೆ ಕಿತ್ತೋಗಿದೆ.
ಸೀರೆ ಉಡ್ಸೋದಕ್ಕೆ ಇಲ್ಲಿ ರೆಡಿ ಮಾಡ್ತಿದ್ದೀವಿ. ಇದು ಬ್ಲೌಸ್. ಇಲ್ಲಿ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೀವಿ. ತೋರಣ ಹೂವು ಎಲ್ಲ ಹಾಕಿ ರೆಡಿ ಆಗಿದೆ. 7:30 ಆಗೋಯ್ತು ಆವಾಗಲೇ.
ಇಬ್ಬರು ಸೇರಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಓಂ ಸ್ವಾಹಾಯ ನಮಃ, ಓಂ ಸ್ವಧಾಯ ನಮಃ, ಓಂ ಸುಧಾಯ ನಮಃ, ಓಂ ಧನ್ಯಾಯ ನಮಃ. ಜಗನ್ಮಾತಾ ಜಗದೀಶ್ವರಿ.
Hi friends, welcome to Adhunika Duniya YouTube channel. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ಸೊ ಫ್ಲವರ್ಸ್ ಡೆಕೋರೇಷನ್ಗೆ ಎಲ್ಲ ಥರ KKR ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಳೆ ಬರೋ ಥರ ಇದೆ ಆಚೆ, ನೋಡೋಣ. ಅಲ್ಲಿ ರಶ್ ಕೂಡ ಇದೆಯಾ ಇಲ್ವೋ ಗೊತ್ತಿಲ್ಲ. KR rush ಇರುತ್ತೆ ಆಬ್ವಿಯಸ್ಲಿ. ನೋಡೋಣ, ಹೋಗೋಣವಾ? Okay, let's go. ಮಳೆ ಬರ್ತಾ ಇದೆ, ನೋಡೋಣ. ನಾವು ಹೋಗೋಷ್ಟರಲ್ಲಿ ನಿಂತರೆ ಒಳ್ಳೆಯದು, ಇಲ್ಲಾಂದರೆ ಅದರಲ್ಲೇ ಫ್ಲವರ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು. Let's go. Ride start ಆಯಿತು. ಒಂದು ಆಲ್ರೆಡಿ ಬರ್ತಾ ಇದೆ ಮಳೆನೂ. ಇನ್ನೊಂದು 6:20 ಆಗಿ ರೀಚ್ ಆಗ್ಬೋದು ಮೇ ಬಿ.
ಗೊತ್ತಿಲ್ಲ, ಕಮ್ಮಿ ಇರತ್ತ ಜಾಸ್ತಿ.
ಸ್ವಲ್ಪ ಟ್ರಾಫಿಕ್ ಕಡಿಮೆನೇ ಇದೆ. ಚಳಿ.
ಹೌದು, ರೇಟು ಹೆಂಗಿರತ್ತೋ.
ಹೌದು, ಪ್ರೈಸು ಆಬ್ವಿಯಸ್ಲಿ ಜಾಸ್ತಿ ಇರುತ್ತೆ, ಬಟ್ ನಮ್ಮ ಏರಿಯಾಗಿಂತ ಅಲ್ಲಿ ಕಡಿಮೆನೇ ಇರುತ್ತೆ. ಆದರೆ
ಮಳೆ ಬರ್ತಿದ್ಯಲ್ಲ, ಕಮ್ಮಿ ಇರ್ಬೋದು ಅಂತ
ಹೌದು,
ನೋಡೋಣ.
ನೋಡೋಣ ಎಷ್ಟಿರುತ್ತೆ ರೇಟ್ಗಳು. ಬಟ್ ತಗೊಳ್ಳೇಬೇಕು. ಬಾರ್ಗೇನ್ ಮಾಡ್ತಾರೆ ಮೇಡಮ್, ರೆಡಿಯಾಗಿ ಫುಲ್ಲು ಇದ್ದಾರೆ
ಏನ್ ರೆಡಿ
ಬಾರ್ಗೇನ್ ಮಾಡೋಕ್ಕೆ.
ಏನ್ ಬಾರ್ಗೇನ್ ಮಾಡೋಣ ಅಲ್ಲಿ?
ನೋಡಿದ್ದೀನಿ ಬಾರ್ಗೇನ್ ಮಾಡೋದು. ಎಲ್ಲ ಫ್ಲೈಓವರ್ ಮೇಲೆ ಗಾಡಿ ಪಾರ್ಕಿಂಗ್. ಇನ್ನು ಕೆಳಗಡೆ ಎಷ್ಟು ರಶ್ ಇರ್ಬೋದು.
ಆಗ್ಲೇ ಹೋಗ್ತದೆ, ನಾವ್ ಈಗ ಹೋಗ್ತಾ ಇದ್ದೀವಿ.
ಇವತ್ತು ನಾಳೆ ಮಾರ್ಕೆಟ್ ಕಡೆಗೆ ತಲೆ ಹಾಕು.
ಹಾ, ಇನ್ನ ಎಷ್ಟು ಕಿಲೋ, ಅರ್ಧ ಕಿಲೋಮೀಟರ್ ಇರ್ಬೋದು.
ಒಂದು ಅರ್ಧ ಕಿಲೋಮೀಟರ್ ಇರುತ್ತೆ ಪಾರ್ಕಿಂಗೇನೆ.
ನಾವು ತಗೊಂಡು ಇಲ್ಲಿಂದ ಅಲ್ಲಿ ಹೋಗ್ಬೇಕು ಅಂದ್ರೆ
ಹಾ, ಅದೇ ಒಂದು 2 ಕಿಲೋಮೀಟರ್ಸ್ ಇಂದನೂ ಪಾರ್ಕಿಂಗ್ ಮಾಡಿದ್ದಾರೆ ಕಾರುಗಳು.
ಹೌದು,
ಬೈಕಲ್ಲಿ ಸ್ವಲ್ಪ ಅಲ್ಲಿ ಮುಂದೆ ಇದೆ ಅಷ್ಟೇ. ಓ
ಅವ್ರು ಇಲ್ಲೇ ಕ್ಲೋಸ್ ಮಾಡಿರ್ತಾರೆ.
ಹಾ, ಮಾಡಿ ಮಾಡಿ.
ಎಷ್ಟು ಟ್ರಾಫಿಕ್ ಇದೆ ನೋಡಿ. ಅಪ್ಪ ಬ್ಯಾಗ್ ಬೇರೆ ಕಿತ್ತೋಗಿದೆ. ಆದ್ರೂ ಮೇಡಮ್ ತೋರಿಸಿ, ಮಗ ತೋರಿಸಿ. ಪಾಪ ಕಷ್ಟಪಟ್ಟು ಹಿಡ್ಕೊಂಡ್ ಬರ್ತಿದ್ದಾರೆ. ಬಾಳೆ ದಿಂಡು ಒಂದು ಪೆಂಡಿಂಗ್ ಇದೆ, ಅದನ್ನ ತಗೊಂಡು ಮನೆ ಹೊರಡೋದು.
ಹಬ್ಬಕ್ಕೆಲ್ಲ ರೆಡಿ ಆಗ್ತಿದೆ. ಸೀರೆ ಉಡ್ಸೋದಕ್ಕೆ ಇಲ್ಲಿ ರೆಡಿ ಮಾಡ್ತಿದ್ದೀವಿ. ಇದು ಬ್ಲೌಸ್. ಇಲ್ಲಿ ಡೆಕೋರೇಷನ್ ಮಾಡೋಣ ಅಂದ್ಕೊಂಡಿದ್ದೀವಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ಇಲ್ಲಿ ಬಾಳೆಕಂದು ಮತ್ತು ಡೆಕೋರೇಷನ್ದು ಏನೇನೋ ಐಟಮ್ಸ್ ಇದೆ, ಗೊತ್ತಿಲ್ಲ ಎಲೆಗಳ ಹೆಸರೆಲ್ಲ. ನೀರಲ್ಲಿ ಹಾಕಿಟ್ಟಿದ್ದೀವಿ. ಇದು ಡೆಕೋರೇಷನ್ಗಂತ ಮಾಡಿಸಿರೋದು. ಹಿಂದೆಗಡೆಗೆ ಸರ್ಕಲ್ ಥರ ಇದು ಲಕ್ಷ್ಮಿ ಕೂರ್ಸೋದಕ್ಕೆ. ಸೊ ಇದೆಲ್ಲ ಹೂ ನೀರು ಹಾಕಿಟ್ಟಿದ್ದೀವಿ ಕಾಟನ್ ಬಟ್ಟೆಯಲ್ಲಿ. ಸೊ ಅಮ್ಮ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ, ಇನ್ನೂ ರೆಡಿ ಮಾಡ್ತಿದ್ದಾರೆ ಅನಿಸುತ್ತೆ. ಇನ್ನೂ ಹೂವೆಲ್ಲ ಹಾಕಬೇಕು ದೇವ್ರ ಮನೆಗೆ. ಸೊ ಕ್ಲೀನಿಂಗ್ ಎಲ್ಲ ಆಗಿದೆ. ತೋರಣ ಹೂವು ಎಲ್ಲ ಹಾಕಿ ರೆಡಿ ಆಗಿದೆ.
7:30 ಆಗೋಯ್ತು ಆವಾಗಲೇ. ಅಮ್ಮ ರವೆ ಉಂಡೆಗೆ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಬಿಂದಿಗೆ ರೆಡಿ ಮಾಡ್ಕೋಬೇಕು. ರವೆ ಉಂಡೆ ಇವಾಗ ಉಂಡೆ ಮಾಡಬೇಕು. 10:10 ಆಗಿದೆ, ಇವಾಗ ಸ್ಟಾರ್ಟ್ ಮಾಡಿದ್ದೀವಿ.
ಅಲ್ಲ, ಇದು
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹಾಂ ಹೇಳಿ.
ಸ್ಟಿಕ್ ಮಾಡಲ ಅದು ಅಲ್ಲಿಗೆ?
ಮಾಡಿ. ಹಾಂ, ಪ್ರೆಸ್ ಮಾಡಿ ಒಂಚೂರು ಜೋರಾಗಿ ಅಷ್ಟೇ.
ತೆಗ್ದ ತೆಗಿ.
ತೆಗ್ದಿಲ್ಲ ಇನ್ನು.
ಹೌದಾ? ನಾನು ತೆಗ್ದಿದ್ದೀರ ಅಂದ್ಕೊಂಡೆ.
ಕೇಳ್ತಾ ಇದ್ದೀನಿ ನಾನು ಅಷ್ಟೇ, ಸ್ಟಿಕ್ ಮಾಡಿದ್ರೆ ಓಕೆ ಅಲ್ಲ ಅಂತ.
ಮೇಲಕ್ಕಿದ್ರೂ ಪರವಾಗಿಲ್ಲ, ಕೆಳಗೆ ಮಾತ್ರ ಬರಬಾರ್ದು.
ಹಾಂ
ಸಾಕಾಗುತ್ತಾ? ಶುರು ಮಾಡೋಣ ಡೆಕೋರೇಷನ್.
ಹ್ಞೂ ಹ್ಞೂ ಇದೆಲ್ಲ ಕಟ್ಟಾಗಿದೆ. ಫ್ಲವರ್ಸ್ ಹಾಕ್ಬೇಕು ಇವಾಗ.
ಡೆಕೋರೇಷನ್ ಶುರು ಆಗಿದೆ.
ಎಲ್ಲಿ ಎಲ್ಲಿ ಹೇಳಿ?
ಡೆಕೋರೇಷನ್ ಶುರು ಆಗಿದೆ ವರಮಹಾಲಕ್ಷ್ಮಿಗೆ.
ಫಸ್ಟ್ ಟೈಮ್ ಮಾಡ್ತಿರೋದು ಇದೆಲ್ಲ.
ಫ್ಲವರ್ಸ್ ಎಲ್ಲ ರೆಡಿ ಇದೆ. ಎಸ್, ಇದು ಫಸ್ಟ್ ಟೈಮ್.
ಹೌದು, ನಂದು ಫಸ್ಟ್ ಟೈಮ್. ಹೇಳಿ.
ಇಬ್ಬರು ಸೇರಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
11:30 ಆಗಿದೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಾ ಇರೋದು.
ಹೌದು,
ಫಸ್ಟ್ ಟೈಮು, ಅದಕ್ಕೆ ಸ್ವಲ್ಪ ಪ್ಲ್ಯಾನ್ ಮಾಡಿ ಮಾಡ್ತಾ
ನಾನು ಫಸ್ಟ್.
ಸಿಂಪಲಾಗಿ ಮಾಡ್ತಾ ಇದ್ವಿ ಅಂದರೆ ಡೆಕೋರೇಷನಲ್ಲಿ.
ಇದ್ದಾರೆ. ಡೆಕೋರೇಷನ್ನು
ಚೆನ್ನಾಗಿ ಕಾಣಿಸ್ತಾ ಇದ್ದೆ. ನಾಳೆ ಹೆಂಗೆ ಬರುತ್ತೆ ಗೊತ್ತಿಲ್ಲ, ನೋಡಬೇಕು.
ಹಾಂ ಚೆನ್ನಾಗೇ ಇರುತ್ತೆ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಬೆಳಗ್ಗೆಗೂ ಚೆನ್ನಾಗಿ.
ಹಾಂ, ಕಾಣಿಸ್ತಾ ಇದೆ. ಕಷ್ಟಪಟ್ಟಿದ್ದಕ್ಕೂ ಖುಷಿ ಆಗ್ತಾ ಇದೆ, ಚೆನ್ನಾಗಿ ಬಂದಿರೋದು. ಇಬ್ಬರು ಸೇರಿಸ್ಕೊಂಡು.
ಇವಾಗ ಇಬ್ಬರು ಮಾಡ್ತಾ ಇದ್ದಾರೆ.
ಹಾಂ, <laughs> ಅಮ್ಮನೂ ಹೆಲ್ಪ್ ಮಾಡ್ತಿದ್ದಾರೆ, ಆದರೆ ಇವಾಗ ವಿಡಿಯೋ ಮಾಡ್ತಾ ಇದ್ದಾರೆ ಎಲ್ಲದು.
ಹೌದು.
ಚೆನ್ನಾಗಿ ಬರ್ತಾಯಿದೆ.
ಕಟ್ ಮಾಡ್ಬಿಡೋಣ, ಸಾಕು. 5:30ಗೆ ಇದ್ವಿ, 3 ಓ ಕ್ಲಾಕಿಗೆ ಮಲ್ಕೊಂಡ್ರು. ನಮ್ದು ಇನ್ನೂ ರೆಡಿಯಾಗಿಲ್ಲ. ಅಮ್ಮ ಹೊಸ್ಲು ತೊಳಿತಿದ್ದಾರೆ. ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ ಅಮ್ಮ.
Thank you, same to you.
Thank you ಅಮ್ಮ. ಇವಾಗೆಲ್ಲ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಹೂವು ಹಾಕಿದ್ದಾರೆ ಅಮ್ಮ ಎದ್ದು ಇಲ್ಲಿ ದೇವರಿಗೆ. ದೇವ್ರ ಮನೆಗೂ ಹಾಕಿದ್ರ ಅಮ್ಮ?
ಹ್ಞೂ, ಹಾಕಿದ್ದೀನಿ.
ದೇವ್ರ ಮನೆಗೂ ಹಾಕ್ಬಿಟ್ಟಿದ್ದಾರೆ ಹೂವೆಲ್ಲ.
ಎಲ್ಲ ತಟ್ಟೆ ಎಲ್ಲ ಜೋಡಿಸಿದ್ದಾರೆ. ಸೊ ಇವಾಗ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಬೆಳಿಗ್ಗೆ 5:30ಗೆ ಎದ್ದು ಅಮ್ಮ ಲಕ್ಷ್ಮಿಗೆ ಕಳಸ ಎಲ್ಲ ಇಟ್ಟು ಹೂವೆಲ್ಲ ಇಟ್ಬಿಟ್ಟಿದ್ರು. ಸೊ ನಾನಿದ್ದೆ ತಟ್ಟೆ ಜೋಡ್ಸೋಕ್ಕಂತ ಹೇಳಿ ಫ್ರೂಟ್ಸ್ ಎಲ್ಲ ವಾಶ್ ಮಾಡಿ ಪ್ಲೇಟಿಗೆ ಇಡ್ತಿದ್ದೆ. ಸೊ ಇದೆಲ್ಲ ಆದಮೇಲೆ ಪೂಜೆ ಮಾಡಬೇಕು. ಅಮ್ಮ ದೇವ್ರ ಮನೇಲೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾನಿಲ್ಲಿ ಟೇಬಲ್ಗೆ ಇಡೋಣ ಅಂತ ಹೇಳಿ ಜೋಡಿಸ್ತಾ ಇದ್ದೀನಿ. 6 ಗಂಟೆ ಅಷ್ಟರಲ್ಲಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ 6 ಗಂಟೆ ಆಗಲಿಲ್ಲ, 7 ಗಂಟೆ ಆಗಿಬಿಡ್ತು. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು.
ಓಕೆ.
ದಸ್ಕ ಪೆನ್ಸಿಲ್ घेतली जाता.
ಮಂಗಳಾರತಿ ನಡೀತಾ ಇದೆ.
ಬ್ಲಿಂಕ್ ಆಗ್ತಿದೆ ಏನದು?
ಗ್ಲಾಸಲ್ಲಿ ನೀರು ತಗೋ. ಜಗದೀಶ್ವರಿ ಬಾರಮ್ಮ ಜಗನ್ಮಾತ ಜಗದೀಶ್ವರಿ ವರಮಹಾಲಕ್ಷ್ಮಿ, ವರ ಕೊಟ್ಟು ಹರಸಿ ಆಶೀರ್ವದಿಸು.
ಇಲ್ಲೇ ಇಡ್ಲಾ?
ಹ್ಞೂ, ಇಡು. ಅಪ್ಪನ ಮಾಡ್ತಾರೆ. ಏವಾ ದೇಸೊಟ್ಟು ಏವ.
ಹ್ಞೂ,
ಕರ ಬಿಗಿ ಬಿಗಿ.
ಘಾಟಿ.
ಮತ್ತು
ಘಾಟಿ ತುಂಬಿಸ್ಕಿ ಅಲ್ವಾ? ಜೋರನಲ್ವಾ ಇದ್ರ ತೆಗೆದಾಕ್ರವ. ಅಕ್ಷತೆ ಹಾಕಿ ನಮಸ್ಕಾರ ಮಾಡಿ. ಹೂವು ಇದೆ ನೋಡಿ, ಎತ್ಕೊಳ್ರಿ.